ಇತಿಹಾಸ ಚರ್ಚೆ ಮಾಡಮ್ಮ ಮಾಡಿ ಹಾಂ ಮಾಡಿ ಅಲಕ್ಸ ಇತಿಹಾಸ ಚರ್ಚೆ ಮಾಡಮ್ಮ ಯಾರದದು ಯಾರ್ದಂದರೆ ನಮ್ ಫಸ್ಟ್ ಕಾಬಾ ಅದು ಫಸ್ಟ್ ಆ ಕಡೆ ತಿರ್ಕೊಂಡು ನಮಾಜಿ ಮಾಡ್ತಾ ಇದ್ದಿದ್ದು ನಾವು ಇಸ್ಲಾಂ ಯಾವಾಗ ಯಾವ ಇಸ್ರೇಲಿ ಬಂತು ಇಸ್ಲಾಂ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಬಂದು ಫೋರ್ಟೀನ್ ಸಿಕ್ಸ್ಟೀನಲ್ಲಿ ಬಂದಿದ್ದು ಫೋರ್ಟೀನ್ ಸಿಕ್ಸ್ಟಿ ಅಯ್ಯೋ ಈ ಮುಂದೆ ಮುಂಡೆ ಮುಗುನ ಜೊತೆಗೆ ಹಾಕೊಂಡು ಓದಿರೋದೇನೋ ಮೀಡಿಯ ಇದೆ ಅಂತ ಕರ್ಕೊತಾ ಸ್ವಲ್ಪ

ನಬಿಗಳು ಬಂದಿದ್ದಾರೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು ರಿಜೆಕ್ಟ್ ಮಾಡ್ತಾ ಇಲ್ಲ ಆದ್ರೆ ಜನರ ಮೇಲೆ ದೌರ್ಜನ್ಯ ಮಾಡ್ಯ ತಪ್ಪಲ್ವಾ ಹಮ್ಮಾಸ್ ಮೇಲೆ ಫಲಿಸ್ತೀನ್ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ಅವರು ಟೆರರಿಸ್ಟ್ಗಳೇ ಅವ್ರಿಗೆ ಯಾಕೆ ಹೇಳ್ತಾ ಇಲ್ಲ ನೀವು ಟೆರರಿಸ್ಟ್ ಅಂತ ಸರಿಯಾಗಿ ಮಾತಾಡೋದ್ ಕಲೆ ಅಲ್ಲಕ್ಸದೊಂದು ಸಾಲ್ವ್ ಮಾಡ್ಬೋಣ ಇಲ್ಲಿ ಇಶ್ಯೂ ಅಲ್ಲಕ್ಸಾದೊಂದು ಸಾಲ್ವ್ ಮಾಡ್ಬೋಣ ಇಸ್ಲಾಂ ಬರುವುದಕ್ಕಿಂತ ಮುಂಚೆ ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದವ್ರು ಯಾರು ಯಾರು ಕ್ರಿಶ್ಚಿಯನ್ ಇವರು ಇದ್ರು ಯಹೂದಿಗಳಿದ್ರು ಅವ್ರು ಬೇರೆ ಬೇರೆ ಗಳು ಇದ್ರು ಮುಂಚೆ ಈಗ ಅವ್ರು ಯಾಕೆ ಅಲ್ಲಿ ಪ್ರಾರ್ಥನೆ ಮಾಡ್ಬಾರ್ದು ಯಾರು ಹೇಳ್ತಾ ಇದ್ರ ಮಾಡಬಾರ್ದು ಅಂತ ಅವ್ರು ಹೇಳ್ತಾ ಇದ್ರ ಮಾಡಬಾರ್ದು ಅಂತ ಅಲ್ಲಿಗೆ ನೀವು ಬೇಸಿಕ್ ಇಶುನೇ ಅರ್ಥ ಆಗಿಲ್ಲ ಬೇಸಿಕ್ ಇಶುನೇ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅಲ್ಲಿಗೆ ಈ ತರದ್ ಮಾಡ್لو ಕರ್ನಾಟಕದಲ್ಲಿ ನೀವು ಒಬೆನೋ ನಿಮ್ಮ ಜಡ್ಗಾರ್ ಯಾರು ಅವರಪ್ಪ ಇದೊಂದೇ ಮಾಸ್ಟರ್ ಪೀಸ್ ಕೇಳಿದ್ದೆ ನೋಡಿರ್ಲಿಲ್ಲ ಸರ್ ಮಸ್ತೆರ್ ಮಸ್ತ್ ಫ್ಯಾಂಟಾಸ್ಟಿಕ್ ಅಲ್ಲಿಗೆ ನೀವು ಬೇಸಿಕ್ ಇಶುನೇ ಅರ್ಥ ಆಗಿಲ್ಲ ನಿಮಗೆ ನೋ ಬೇಸಿಕ್ ಇಶುನೇ ನನಗೆ ಅರ್ಥ ಆಗಿಲ್ಲ ಅಂತ ಅಲ್ಲಿಗೆ ಮಸ್ಜಿದ್ ಮಸ್ಜದ್ ಲಕ್ಷ ಕ್ಲಿಯರ್ ಮಾಡಿ ಹೇಳ್ತೇನೆ ಮಸ್ಜಿದ್ ಲಕ್ಸ ನೀವೇ ಹೇಳಿದ್ರೆ ಇಬ್ರಾಹಿಮಿಕ್ ರಿಲಿಜನ್ ಆಗಿತ್ತು ಅಂತ ಯಾರು ಜುಡಾಯಿಸಂ ಜುಡಾಯಿಸಮ್ ಬುಕ್ ಅನ್ನ ಆಗಿರ್ತದೆ ಅವರು ಬಿಲೀವ್ ಮಾಡಿರುವಂತಹದ್ದು ಮಸ್ಜಿದ್ ಲಕ್ಸ ಯಾಕೆ ಅಂತ ಕೇಳಿದ್ರಲ್ಲ ಸೊ ಅಲ್ಲಿಗೆ ಕೂಡ ಬಂದಿರುವಂತಹದ್ದು ಮೂಸಾ ಅಲೀ ಇಸ್ಲಾಂ ಈಸಾ ಅನ್ನುವಂತ ಅವರು ಕೂಡ ಬಿಲೀವ್ ಮಾಡಿರುವಂತಹದ್ದು ಅಲ್ಲಾಹನನ್ನು ಅದ ನಂತರ ಬಂದಂತಹ ಪ್ರಾಫಿಟ್ ಅನ್ನು ಬಿಲೀವ್ ಮಾಡದ ಕಾರಣ ಆಗಿರ್ತದೆ ಅವರು ಜುಡಾಯಿಸಮ್ ಅನ್ನು ಎಕ್ಸೆಪ್ಟ್ ಮಾಡ್ತಾ ಇರುವಂತಹದ್ದು ಅವತ್ತು ಕೂಡ ಅವರು ಅವತ್ತು ಮಾಡಿರುವಂತಹದ್ದು ಕೂಡ ಇಸ್ಲಾಮಿ ನೀವು ಯಾವ ಬೋಡಿ ಮಗನಿಗೆ ಅರ್ಥವಾಗುತ್ತೆ ಇಸ್ಲಾಮಿ ನೀವು ಇವತ್ತು ಪ್ರಾಫಿಟ್ ಮಾಡಿದಂತಹ ಚರಿತ್ರೆಯನ್ನು ಫುಲ್ ಫಾರ್ ಹ್ಯೂಮನ್ ಕೈಂಡ್ ಬಂದಿರುವಂತಹದ್ದು ಒಂದು ಸೆಟ್ ಆಫ್ ಜನರಿಗೆ ಮಾತ್ರ ವಾಸ್ ಈಸ್ ಅಂಡ್ ವಿಲ್ ಬಿ ಫಾರ್ ಮುಸ್ಲಿಮ್ಸ್ ಅವ್ರೇನ್ ಹೇಳ್ತಾರೆ ಮಸೀದಿ ಅಕ್ಸ ಮುಸ್ಲಿಮಲ್ಲೇ ಪ್ರಾರ್ಥನೆ ಮಾಡೋದು ನೀವು ಗೌಳೆ ಹೇಳಿದ್ರಲ್ಲ ಗೋಡೆ ಇದೆಯಲ್ಲ ಯಹೂದಿಗಳು ಪ್ರಾರ್ಥನೆ ಮಾಡ್ತಾರಲ್ಲ ಅಲ್ಲಿ ಪ್ರಾರ್ಥನೆ ಮಾಡಬೇಡಿ ಅಂತ ಯಾರು ತಳಿತ ಅಲ್ಲ ಅವ್ರಿಗೆ ಅವ್ರಿಗೆ ಬಿಟ್ಟಿದಾರಲ್ಲ ಪ್ರಾರ್ಥನೆ ಮಾಡ್ತಾ ಇದರಲ್ಲ ಅವ್ರಿಗೆ ಒಂದು ಹತ್ತು ನಿಮಿಷ ಹೊರಗೆ ಹೋಗಿ ಮಾಸ್ ಸುತ್ತಲಿನ ವಿವಾದ ಏನು ಅಂತ ತಿಳ್ಕೊಳ್ಳಿ ಪ್ರಾರ್ಥನೆ ಮಾಡಬಾರ್ದು ಅಲ್ಲ ಅಲ್ಲ ಒಂದೇ ನಿಮಿಷ ಅಲ್ಲಿ ಯಹೂದಿಗಳ ಪ್ರಾರ್ಥನೆಗೆ ವಿರೋಧ ಇದೆಯೋ ಇಲ್ವೋ ಒಂಚೂರು ಸರ್ಚ್ ಮಾಡ್ಕೊಂಡು ಬನ್ನಿ ಇವತ್ತೇನ್ ರೀ ಇನ್ಫಾರ್ಮೇಷನ್ ಫ್ರೀ ಆಗಿದೆ ಒಂದು ಸ್ಮಾರ್ಟ್ ಫೋನ್ ಇದ್ರೆ ಗೂಗಲ್ನಲ್ಲಿ ಸಿಗುತ್ತೆ ಸ್ಮಾರ್ಟ್ಫೋನ್ ಇದ್ದರೆ ಗೂಗಲ್ನಲ್ಲಿ ಸಿಗುತ್ತೆ ಡಾಕ್ಯುಮೆಂಟ್ರಿಗಳಿದ್ದಾವೆ ಡಾಕ್ಯುಮೆಂಟೆಡ್ ಎವಿಡೆನ್ಸ್ಗಳಿದ್ದಾವೆ ಅಲ್ಲಕ್ಸಾ ಮಾಸ್ಕಿನ ಮೂವತ್ತೈದು ಎಕರೆ ಪ್ರದೇಶ ಇದೆಯಲ್ಲ ಅದು ವಕ್ಫಲ್ಲಿದೆ ವಕ್ಫು ಜೋರ್ಡನ್ನಿಗೆ ಜೋರ್ಡನ್ ಏನು ವಕ್ಫು ಜೋರ್ಡನ್ನಿನೋ ಆರ್ಗ್ಯುಮೆಂಟ್ ಏನು ವಕ್ಫ್ನ ಆರ್ಗ್ಯುಮೆಂಟ್ ಏನು ಇಸ್ರೇಲಿನ ಆರ್ಗ್ಯುಮೆಂಟ್ ಏನು ಒಂದು ಹತ್ತು ನಿಮಿಷ ಟೈಮ್ ತಗೊಂಡು ಒಂದು ಅಧ್ಯಯನ ಅಂತ ಮಾಡಿ ಅಲ್ಲಿ ಯಾರು ಗೋಡೆಗೆ ಯಾರು ಪ್ರಾರ್ಥನೆ ಮಾಡಬೇಡ ಅಂತ ಹೇಳ್ತಾರೆ ಯಾರು ಹೇಳಿಲ್ವಲ್ಲ ಇವೆಲ್ಲ ತುಂಬ ಲೇಮ್ ಆರ್ಗ್ಯುಮೆಂಟ್ ಅನಿಸ್ಕತ್ತವೆ నేమ్ దర్గ్యుమెంట్ రైట్ నెక్స్ట్ టైమ్ మీట్ మిస్ట్ మిస్